ನಮಸ್ತೆ, ನಮ್ಮ ವಾಟ್ಸಪ್ ನಂಬರ್ ಇದು. ಸೊ ಈ ನಂಬರ್ಗೆ ನೀವು ಸಂಸ್ಕಾರ ಅಂತ ಮೆಸೇಜ್ ಮಾಡಬೇಕು. ಏನಿದು ಸಂಸ್ಕಾರ ಅಂತ ನೋಡ್ತಾ ಇದ್ದೀರಾ? ಸಂಸ್ಕಾರ ಅನ್ನೋದು ನಮ್ಮ ಮಕ್ಕಳಿಗೋಸ್ಕರ ನಾವು ಓಪನ್ ಮಾಡ್ತಾ ಇರುವಂತಹ ವರ್ಕ್ಶಾಪ್ನ ಹೆಸರು ಸಂಸ್ಕಾರ. Because ನಮ್ಮೆಲ್ರಿಗೂ ಕನ್ಸಿರುತ್ತೆ ಅಲ್ವಾ, ನಮ್ಮ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡಬೇಕು ಅಂತ. ಅದಕ್ಕೆ ಸಂಸ್ಕಾರಕ್ಕೋಸ್ಕರ ಸಂಸ್ಕಾರ ವರ್ಕ್ಶಾಪ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನೀವು ನಮ್ಮ ವಾಟ್ಸಪ್ ನಂಬರ್ಗೆ ಸಂಸ್ಕಾರ ಅಂತ ಮೆಸೇಜ್ ಮಾಡಿ ನಮ್ಮ ಪೇರೆಂಟ್ಸ್ ಗ್ರೂಪಿಗೆ ಜಾಯ್ನ್ ಆಗಿ ಮಿಕ್ಕೆಲ್ಲ ಇನ್ಫಾರ್ಮೇಶನ್ನ ನೀವು ಅಲ್ಲಿ ಪಡ್ಕೋಬಹುದು. Thank you.
ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಮನಸ್ಸೇ ಮನಸ್ಸೇ thank you, ಮನಸ್ಥಿತಿ ಬದಲಾದರೆ ಪರಿಸ್ಥಿತಿ ಬದಲಾಗತ್ತೆ. ಬರ್ದಿರೋದು Geervani ಅವರು. ಬನ್ನಿ, ನಿನ್ನೆ ಓದಂಥ ಚಾಪ್ಟರಿನ ಮುಂದಿನ ಕಾನ್ಸೆಪ್ಟ್ನ ನೋಡೋಣ. ಚಾಪ್ಟರ್ನ ಹೆಸರು ವ್ಯಾಪ್ತಿ ಪ್ರದೇಶದ ಹೊರಗಿರಬೇಡಿ. ಈಗ ನಾವು ನೋಡಕ್ ಹೋಗ್ತಾ ಇರೋ ಕಾನ್ಸೆಪ್ಟ್ ಯಾವುದು ಅಂತ ನೋಡೋಣ. ಆನ್ಲೈನ್ಗಳಲ್ಲಿ, ವಾಟ್ಸಪ್ಗಳಲ್ಲಿ ನಾವೇನೇನು ಮಾಡ್ತೀವಿ ಅಂತ. ಓಕೆ, ಬ್ಲೂ ಟಿಕ್ ಬ್ಲ್ಯಾಕ್ಗಳ ಹಾವಳಿ, ಬ್ಲಾಕ್ಗಳ ಹಾವಳಿ, ಬ್ಲೂ ಟಿಕ್ ಮತ್ತು ಬ್ಲಾಕ್ಗಳ ಹಾವಳಿ ಏನದು? ಓಕೆ, ಇವತ್ತಿನ ಇಂಟರ್ನೆಟ್ ಯುಗದಲ್ಲಿ ಮನುಷ್ಯ ಮೊದಲಿನಿಗಿಂತ ಹೆಚ್ಚು ಕನೆಕ್ಟೆಡ್ ಆಗಿರಬೇಕಿತ್ತು ಅಲ್ವಾ? ಆವಾಗ ಫೋನ್ ಇರಲಿಲ್ಲ, ಆದರೆ ಕನೆಕ್ಷನ್ ಚೆನ್ನಾಗಿತ್ತು ಮನುಷ್ಯರು ಮನುಷ್ಯರ ನಡುವೆ. ಇವತ್ತು ಫೋನ್ ಇದೆ, ಎಲ್ಲಿ ಹೆಂಗೆಪ್ಪ ಕೈಯಲ್ಲೇ ಫೋನ್ ಇದೆ, ಎಲ್ಲರ ಜೊತೆಗೂ ಸಂಬಂಧ ಚೆನ್ನಾಗಿ ಇಟ್ಕೋಬೋದಿತ್ತು. ಬಟ್ ಇವತ್ತು ನಾವಿದೀವಾ? ಇಲ್ಲ. ಅಂದರೆ ಟೆಕ್ನಾಲಜಿ ಡೆವಲಪ್ ಆಗಿದೆ, ಮಾನವೀಯತೆ ಕಾಣೆಯಾಗಿದೆ. ನೋಡೋಣ. ಓಕೆ, ಆದರೆ ಹಾಗಾಗ್ತಾ ಇಲ್ಲ. ನಾವೆಲ್ಲ ನಮ್ಮದೇ ದ್ವೀಪ ಮಾಡಿಕೊಂಡು ಉಳಿದು ಬಿಟ್ಟಿದ್ದೇವೆ. ನಮ್ಮದೇ ಆದಂಥ ಒಂದು ದ್ವೀಪನೇ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಈಗ 4 ದಶಕಗಳ ಹಿಂದೆ ನಮ್ಮ ಪೋಷಕರ ಜಗತ್ತು ಹೀಗಿರಲಿಲ್ಲ. ನಮ್ಮ ಅಪ್ಪ ಅಮ್ಮ ಹೀಗಿದ್ರ? ಆಗ ಈಗಿನಂತೆ ಮನೆಗೊಂದು ಕಾರು ಇರಲಿಲ್ಲ. ಓಡಾಡಲು ಸಾರ್ವಜನಿಕ ಬಸ್ಸು ಒಂದೇ ಮಾರ್ಗವಾಗಿತ್ತು. ಎಷ್ಟೋ ಕಡೆ ನಡೆದೇ ಹೋಗಬೇಕಿತ್ತು. ಆದರೂ ಜನ ಪರಸ್ಪರ ಸಂಪರ್ಕದಲ್ಲಿರ್ತಾ ಇದ್ರು. ದಿನಗಟ್ಟಲೆ ನಡೆದಾದರೂ ನೆಂಟರು ಬಳಗದವರ ಮನೆಗೆ ಹೋಗ್ತಾ ಇದ್ರು. ನಡ್ಕೊಂಡಾದ್ರೂ ಕೂಡ ನೆಂಟರುಗಳ ಮನೆಗೆ ಹೋಗ್ತಾ ಇದ್ರು, ಹಬ್ಬ ಹರಿದಿನಗಳನ್ನು ಒಟ್ಟಿಗೆ ಆಚರಿಸ್ತಾ ಇದ್ರು. ಓಕೆ, ಸೊ ಅಲ್ಲಿ ಹೋಗಿ ಉಳ್ಕೊಳ್ತಾ ಇದ್ರು, ಅವರ ಬದುಕಿನೊಂದಿಗೆ ಜೋಡಿಸ್ಕೊಳ್ತಾ ಇದ್ರು, ಹೊಂದ್ಕೊಳ್ತಾ ಇದ್ರು. ಆದರೆ ಇಂದು ಕ್ಷಣ ಮಾತ್ರದಲ್ಲಿ ಹೋಗುವ ವಾಟ್ಸಪ್ ಸಂದೇಶವಿದ್ದರೂ ಸಂಬಂಧ ಸ್ನೇಹಗಳು ಮುರಿದು ಹೋಗ್ತಾ ಇದೆ. ನನ್ನ ಮೆಸೇಜ್ ನೋಡಲಿಲ್ಲ, ಬ್ಲೂ ಟಿಕ್ ಬರಲಿಲ್ಲ, ಫೇಸ್ಬುಕ್ನಲ್ಲಿ ಲೈಕ್ ಮಾಡಲಿಲ್ಲ, ಕಮೆಂಟ್ ಮಾಡಲಿಲ್ಲ, ಯೂಟ್ಯೂಬ್ನಲ್ಲಿ ನನ್ನ ವಿಡಿಯೋ ನೋಡಲಿಲ್ಲ, ಇಂಥ ಕಾರಣಕ್ಕೆ ಸಂಬಂಧಗಳು ಕಡಿಮೆ ಆಗ್ತಾ ಇದೆ. ಚಿಕ್ಕ ಪುಟ್ಟದು ಎಂಬುದೆಲ್ಲ ಇವತ್ತು ಇಲ್ಲವೇ ಇಲ್ಲ. ಎಲ್ಲ ಸಮಸ್ಯೆಗಳು ದೊಡ್ಡದೇ ಆಗಿದೆ, ಚಿಕ್ಕ ಪುಟ್ಟದು ಅನ್ನೋದು ಇಲ್ವೇ ಇಲ್ಲ ನಮಗೆ. ಸಣ್ಣ ಮುನಿಸಿಗೂ ಇನ್ನೊಬ್ಬರನ್ನು ಫೋನ್ನಲ್ಲಿ ಬ್ಲಾಕ್ ಮಾಡೋದು, ಜಗಳ ಆಯ್ತಾ ಬ್ಲಾಕ್ ಮಾಡು, ಮತ್ತೆ ಇನ್ನೊಂದೆರಡು ದಿನ ಆದ್ಮೇಲೆ ಓಪನ್ ಮಾಡೋರು ಇದ್ದಾರೆ. ಒಂಥರ ಬ್ಲಾಕ್ ಮಾಡಿದ ತಕ್ಷಣ ನಾನು ನಿನ್ನನ್ನು ಎಷ್ಟು ಕೋಪ ಮಾಡ್ಕೊಳ್ತಾ ಇದ್ದೀನಿ, ನೀನು ನನಗೆ ಎಷ್ಟು ಬೇಡ ಆಗಿದ್ಯಾ ಅಂತ ಅರ್ಥ ಮಾಡಿಸೋದು. ಓಕೆ, ಫೈನಲಿ ಇನ್ನೊಬ್ರಿಗೆ ಹೇಳೋದು ನಾನು ನಿನ್ನನ್ನು ಎಷ್ಟು ಹೇಟ್ ಮಾಡ್ತೀನಿ ಅಂತ. ಆದರೆ ಈ ಬ್ಲಾಕ್ ಮಾತ್ರ ತುಂಬ ದೊಡ್ಡ ಸಂದೇಶ ಕಳಿಸ್ತಾ ಇದೆ. ನಿನ್ನ ನಾನು ಶಾಶ್ವತವಾಗಿ ನನ್ನ ಬದುಕಿನಿಂದ ಬ್ಲಾಕ್ ಮಾಡ್ತಾ ಇದ್ದೀನಿ ಎಂಬುವಂತೆ ಅನ್ನಿಸ್ಬಿಡ್ತಾ ಇದೆ. ಈ ವಿಚಾರವಾಗಿ ಒಂದು ಯಾವುದೋ ಒಂದು ಕಪಲ್ ಆಯ್ತಾ, ಅಂದರೆ ಇನ್ನ ಲವ್ ಅಲ್ಲಿ ಇದ್ದಾಗ ಒಂದು ಹುಡುಗಿ ಹೇಳಿದ್ಲು, ನಾನು ಅವತ್ತು ಬ್ಲಾಕ್ ಮಾಡಿದೆ ಮ್ಯಾಮ್, ಇವತ್ತವರೆಗೂ ನಾನು ಅನ್ಬ್ಲಾಕ್ ಮಾಡಿಲ್ಲ ಆ್ಯಂಡ್ ನನಗೆ ಕಂಪ್ಲೀಟ್ಲಿ ನಾನು ಟಚಲ್ಲೇ ಇಲ್ಲ ಅಂತ. ನಾ ಕೌನ್ಸಿಲಿಂಗ್ ಬಂದಾಗ ಅವಾಗ ನಾನು ಅವಳಿಗೆ ಹೇಳ್ದೆ, ಟಚಲ್ಲಿಲ್ಲ, ಬ್ಲಾಕ್ ಮಾಡಿದ್ಯಾ, ಮೊಬೈಲಲ್ಲಿ ಬ್ಲಾಕ್ ಮಾಡಿದ್ಯಾ, ನಿನ್ನ ಒಳಗಡೆ ಥಾಟ್ಸಲ್ಲಿ ಫೀಲಿಂಗ್ಸಲ್ಲಿ ಬ್ಲಾಕ್ ಆಗಿದ್ಯಾ ಅಂತ ಕೇಳಿದೆ. ಅವಳೊಂದು ನಿಮಿಷ ಯೋಚನೆ ಮಾಡಿ ಇಲ್ಲ ಅಂದ್ಲು. It's very easy to block in WhatsApp, but ನಮ್ಮ ಒಳಗಿಂದ ಬ್ಲಾಕ್ ಮಾಡೋಕ್ಕಾಗ್ತಾ ಇಲ್ಲ ನಮಗೆ. ಅವನ ಯೋಚನೆಗಳು ನನಗೆ ಡಿಸ್ಟರ್ಬ್ ಮಾಡ್ತಾ ಇದೆ, ಅವಳ ಯೋಚನೆಗಳು ನನಗೆ ಮುಂದಿನ ಭವಿಷ್ಯಕ್ಕೆ ತೊಂದರೆ ಮಾಡ್ತಾ ಇದೆ, ನನ್ನಲ್ಲಿ ಆತಂಕ, ಭಯ, ದುಃಖನೆಲ್ಲ ಕ್ರಿಯೇಟ್ ಮಾಡ್ತಾ ಇದೆ ಅಂದರೆ ವಾಟ್ಸಪ್ಪಲ್ಲಿ ಬ್ಲಾಕ್ ಮಾಡಿ ಏನು ಪ್ರಯೋಜನ ಅಂತ ನಾನು ಹೇಳಿದ್ದೆ. ಅದೇ ಥರ ಒಂದು ಹುಡುಗ ಬ್ಲೂ ಟಿಕ್ ಇಟ್ಕೊಂಡಿಲ್ಲ. ಓಕೆ, ತುಂಬ ಜನ ಇವಾಗ ಅದನ್ನು ಮಾಡ್ತಾರೆ, ಅಂದರೆ ಬ್ಲೂ ಟಿಕ್ ಆಪ್ಷನ್ನೇ ಇರಲ್ಲ ಅವ್ರಿಗೆ. ಇನ್ನೂ ಏನೇನೋ ಇದೆ, ಸ್ಟೇಟಸ್ ಅವ್ರು ನೋಡ್ತಾ ಇದ್ದಾರೆ ಅಂತಲೂ ಗೊತ್ತಾಗದೇ ಇರೋ ಥರ ಸೆಟ್ಟಿಂಗ್ ಇದೆ, ಬ್ಲೂ ಟಿಕ್ ಅವ್ರ ಮೆಸೇಜ್ ನೋಡಿದಾರೋ ಇಲ್ವೋ ಅನ್ನೋ ಥರನೂ ಗೊತ್ತಾಗದೇ ಇರೋ ಥರ ಇದೆ. ನನ್ನ ಪಾಯಿಂಟು ಅಷ್ಟೆಲ್ಲ ಯಾಕೆ ಬದುಕಬೇಕು? ಮೆಸೇಜ್ ನೋಡ್ತೀವಿ ಅಂದಮೇಲೆ ಬ್ಲೂ ಟಿಕ್ ಇರಲಿ ಬಿಡಿ, ಆಯಿತಾ? ಸೊ ಪರವಾಗಿಲ್ಲ, ಹೇಗಿದ್ರೂ ಆನ್ಸರ್ ಮಾಡಬೇಕು ಒಂದಿನ ಅಂದಮೇಲೆ ಬ್ಲೂ ಟಿಕ್ ಇರಲಿ, ನಾನು ನೋಡಿಲ್ಲ, ನಾನು ಬ್ಯುಸಿ ಅಂತ ತೋರಿಸ್ಕೊಳ್ಳೋದೇನಿದೆ ಅಂದರೆ ಸಂಬಂಧಗಳಿಗೆ ನಾವು ಹೇಗೆ ಬೆಲೆ ಕೊಡ್ತಾ ಇದ್ದೀವಿ ಅಂತ. ಓಕೆ, ಸೊ ಬ್ಲಾಕ್ ಮಾಡಿಬಿಟ್ಟು ಶಾಶ್ವತವಾಗಿ ಬ್ಲಾಕ್ ಮಾಡಿದ್ದೀನಿ ಅನ್ನೋ ಥರ ಮಾಡಿಬಿಡ್ತಾರೆ. ಅವರು ಕೂಡ ಆ ಕಡೆಯಿಂದ ನಮ್ಮನ್ನು ಡಿಲೀಟ್ ಮಾಡಿ ಬಿಡ್ತಾರೆ, ಅವ್ರು ನಮ್ಮನ್ನು ಡಿಲೀಟೇ ಮಾಡಿಬಿಡ್ತಾರೆ. ಅಲ್ಲಿಗೆ ಆ ಸಂಬಂಧಕ್ಕೆ ಶಾಶ್ವತ ಫುಲ್ ಸ್ಟಾಪ್ ಆಯಿತು.
ನೀವು ಒಂದನ್ನು ಗಮನಿಸಿದ್ದೀರಾ? ತಂತ್ರಜ್ಞಾನ ಇಲ್ಲದ ಕಾಲದಲ್ಲಿ ಬೆಳೆದ ನಮ್ಮ ಅಪ್ಪ ದೊಡ್ಡಪ್ಪಂದಿರು, ಅಮ್ಮ ದೊಡ್ಡಮ್ಮಂದಿರು ಮೊಬೈಲನ್ನು ಬಳಸುವ ವಿಧಾನವೇ ಬೇರೆ. ಅವರಿಗೆ ಯಾರಾದ್ರ ಮೇಲೆ ಅವ್ರಿಗೆ ಅಸಮಾಧಾನವಿದ್ರೆ ಮೊಬೈಲ್ನಲ್ಲಿ ಬ್ಲಾಕ್ ಮಾಡಲು ಎಂದಿಗೂ ಹೋಗುತ್ತಿರಲಿಲ್ಲ. ಅವಾಗ ಆ ಥರ ಆಪ್ಷನ್ಸು ಇರಲಿಲ್ಲ, ಕರೆಕ್ಟಾಗಿ ಕೀಪ್ಯಾಡ್ ಮೊಬೈಲ್ ಇತ್ತು. ಆ ಮೂಲಕ ಎಂದಿಗೂ ಸಿಟ್ಟು ತೋರಿಸ್ತಾ ಇರಲಿಲ್ಲ, ಸುಮ್ಮನಿದ್ದು ಬಿಡ್ತಾ ಇದ್ರು. ಬೇಕಿದ್ರೆ ವರ್ಷಾನ್ಗಟ್ಲೆ ಸುಮ್ಮನೆ ಇರ್ತಾ ಇದ್ರು ಹೊರತು ಬ್ಲಾಕ್ ಮಾಡಿಬಿಟ್ಟು ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡೋದೆಲ್ಲ ಮಾಡ್ತಿರ್ಲಿಲ್ಲ. ಈಗ ನೋಡಿ, ನೀವೇನೆ ಒಂದು ಜಗಳ ಆಯ್ತು, ಗಂಡ ಹೆಂಡತಿ ಜಗಳ ಆಯ್ತು ಅಂತ ಅನ್ಕೊಳ್ಳಿ. ಸ್ಟೇಟಸಲ್ಲಿ ಗಂಡನ ಬಗ್ಗೆ ಏನೋ ನೆಗೆಟಿವ್ ಹಾಕ್ಬಿಡೋದು, ಸ್ಟೇಟಸಲ್ಲಿ ಹೆಂಡತಿ ಎಷ್ಟು ಒಳ್ಳೆಯವಳು ಅಂತ ಹಾಕೋದು, ಹೆಂಡತಿ ಯಾಕೆ ಜಗಳ ಮಾಡ್ತಾಳೆ ಅನ್ನೋ ಸ್ಟೇಟಸ್ನ ಹುಡುಕಿ ಹುಡುಕಿ ನಾವು ಹೆಂಗಿರ್ತೀವೋ ನಮ್ಮ ಸೋಷಿಯಲ್ ಮೀಡಿಯಾ ಹಾಗೆ ನೀವೇನು ಥಿಂಕ್ ಮಾಡ್ತೀರಾ ಅದನ್ನ ತೋರಿಸ್ಬಿಡುತ್ತೆ. ನಮ್ಮ ಮೈಂಡ್ ಇಂಟರ್ನೆಟ್ ರೀಡ್ ಮಾಡೋ ಅಷ್ಟು, I mean social media read ಮಾಡೋಷ್ಟು ಯಾರೂ ಮಾಡ್ತಾ ಇಲ್ಲ. ಸುಮ್ಮನೆ ನೀವು ಅನ್ಕೊಳ್ಳಿ, ಜಗಳ ಆಡ್ತೀರಾ ನೀವು ಮತ್ತೆ ಅಂದರೆ ಗಂಡ ಹೆಂಡ್ತಿನೋ ಅಪ್ಪ ಮಕ್ಕಳು ಏನೋ ಜಗಳ ಆಡ್ತೀರಾ ಅನ್ಕೊಳ್ಳಿ, ನಿಮಗೆ ಅದಕ್ಕೆ ಬೇಕಾಗಿರೋ ವಿಡಿಯೋ, ಅದಕ್ಕೆ ಬೇಕಾಗಿರೋ ಫೋಟೋಸ್ಗಳು, ಸ್ಟೇಟಸ್ಗಳು ನಿಮಗೆ ಸಿಕ್ಬಿಡುತ್ತೆ ಇಮಿಡಿಯೇಟ್ ಆಗಿ. ಸೊ ನೀವೇನು ಮಾಡ್ತೀರಾ, ಆ ಸ್ಟೇಟಸ್ ಹಾಕ್ಬಿಡೋದು. ಅಂದರೆ ಜಗಳ ಆಗಿದ ಮೇಲೆ ಸ್ಟೇಟಸ್ ಹಾಕಿದಾಗ ಬರೀ ಜಗಳ ಆಗಿರೋರಿಗೆ ಮಾತ್ರ ಇವ್ರಿಗೇನೋ ಜಗಳ ಆಗಿದೆ ಅಂತ ಅಲ್ಲ, ಊರವ್ರಿಗೆಲ್ಲ ಗೊತ್ತಾಗುತ್ತೆ ಇವ್ರು ಯಾರ ಜೊತೆಗೋ ಜಗಳ ಆಡಿದ್ದಾರೆ ಅಂತ. ಅವಾಗ ಸ್ವಲ್ಪ ಜನ ಸ್ಟಾರ್ಟ್ ಮಾಡ್ತಾರೆ, what happened, what happened, ಯಾಕೆ ಈ ಥರ ಸ್ಟೇಟಸ್ ಹಾಕಿದ್ಯಾ, ಎವ್ರಿಥಿಂಗ್ is fine ಅಂತ ಸ್ಟಾರ್ಟ್ ಮಾಡ್ತಾರೆ. ಅವಾಗ ನಮ್ಗೆ ಯಾರಾದ್ರು ಸಿಗ್ತಾರ, ಅವ್ರ ಹತ್ರ ಎಲ್ಲ ಹೇಳ್ಕೊಳಕ್ ಸ್ಟಾರ್ಟ್ ಮಾಡ್ತೀವಿ. ಅವರು ಸ್ವಲ್ಪ ನಾಲೆಜ್ ಇದ್ರೆ ಸರಿಯಾಗಿ ತಿದ್ದುತ್ತಾರೆ, ಅವ್ರಿಗೆ ನಾಲೆಜ್ ಇಲ್ಲ ಅಂತ ಅಂದ್ರೆ ಅಯ್ಯೋ ನಮ್ಮನೇಲೂ ಹಾಗೆ ಅಂದ್ಬಿಟ್ಟು ಇನ್ನೊಂಚೂರು ಹಾಕ್ಕೊಡ್ತಾರೆ. ಸ್ಟೇಟಸ್ಗಳನ್ನ ಹಾಕ್ಬೇಕಾದ್ರೆ ನಾವು ಯಾರಿಗೂ ಬುದ್ಧಿ ಹೇಳಕ್ಕೋಸ್ಕರ ಸ್ಟೇಟಸ್ ಹಾಕೋದಲ್ಲ. ಸ್ಟೇಟಸ್ ನೋಡ್ದವ್ರಿಗೆ ಇನ್ಸ್ಪೈರ್ ಆಗಬೇಕು, ನಮ್ಮ ಸ್ಟೇಟಸ್ ನೋಡ್ದವ್ರಿಗೆ ಕಲಿಕೆ ಬರಬೇಕು, ನಮ್ಮ ಸ್ಟೇಟಸ್ ನೋಡ್ದವ್ರಿಗೆ ಖುಷಿ ಆಗಬೇಕು, ಬ್ಲೆಸ್ ಮಾಡಬೇಕು. ಇನ್ನೊಬ್ರಿಗೆ ಬುದ್ಧಿ ಕಲಿಸೋ ಥರ, ಈಗೋ ಹಟ್ ಮಾಡೋ ಥರ, ನಾನು ಸರಿ ಅಂತ ತೋರಿಸ್ಕೊಳ್ಳೋ ಥರ ಸ್ಟೇಟಸ್ಗಳನ್ನು ಹಾಕಿ ಏನು ಪ್ರಯೋಜನ ಇಲ್ಲ. ನೀವು ಆ ಥರ ಹಾಕ್ತೀರಾ ಅಂದರೆ ಹಾಕೋ ಸ್ಟೇಟಸಲ್ಲಿ ನಾನು ಜೀವಿಸ್ತಿದ್ದೀನಾ ಅಂತ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಅಂದರೆ ಇವತ್ತು ಏನಾಗ್ಬಿಟ್ಟಿದೆ, ಬ್ಲಾಕ್ ಮಾಡೋದು ಒಂದು ಕಡೆ, ಬ್ಲೂ ಟಿಕ್ ನೋಡಿದರೆ ಏನು ರಿಪ್ಲೈ ಮಾಡಿಲ್ಲ ಅಂತ ಒಂದು ಕಡೆ, ಈ ಕಡೆ ಸ್ಟೇಟಸ್ ಹಾಕ್ಬಿಡೋದು. ಓಕೆ, ಇವೆಲ್ಲವೂ ಕೂಡ ನಮ್ಮ ನಮ್ಮ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡೋದು ಇವತ್ತು ಆನ್ಲೈನ್ ಆಗ್ಬಿಟ್ಟಿದೆ ಅಂತ. ಓಕೆ, ಆದರೆ ಅವಾಗಿನ ಕಾಲದಲ್ಲಿ ಹಂಗಿರ್ಲಿಲ್ಲ. ನಂಗೆ ನೆನಪಿದೆ, ನನ್ನ ಅಮ್ಮ ಮತ್ತೆ ನನ್ನ ಕಸಿನ್ ಅಂದರೆ ನಮ್ಮ ಅತ್ತೆ ಏನೋ ಒಂದು ಚಿಕ್ಕ ಕ್ಲಾಶ್ ಆಗಿತ್ತು, ನಂಗೆ ಚೆನ್ನಾಗಿ ನೆನಪಿದೆ. ಅವ್ರ ಮಗಳ ಮದುವೆ, ನಮ್ಮ ಅತ್ತೆ ಮಗಳ ಮದುವೆಗೆ ನಮ್ಮಮ್ಮ ಬರಲಿಲ್ಲ. ನಾನು ಅಪ್ಪ ಕರೆದ್ವಿ. ನಾನು ಅವಾಗ 9th standard, okay, ನಂಗೆ ನೆನಪಿದೆ, ಆ ಮನೇಲಿ ನಾನು 9th standard ಇದ್ದೆ. ನಮ್ಮಮ್ಮನ ಕರೆದ್ರು, ನಮ್ಮಮ್ಮ ಬರಲಿಲ್ಲ, ಏನು ಮಾಡಿದ್ರು ಬರಲಿಲ್ಲ. ಕೊನೆ ಅಪ್ಪ ರಿಕ್ವೆಸ್ಟ್ ಮಾಡಿದ್ರು, ನಾ ಬರಲ್ಲ, ನಾ ಬರಲ್ಲ, ನೀವು ಹೋಗಿ ಅಂತ. ಸರಿ, ನಾನು ನಮ್ಮಪ್ಪ ನಮ್ಮಣ್ಣ 3 ಜನ ಹೋದ್ವಿ. ಎಲ್ಲ ಆಯಿತು. ಅದೆಲ್ಲ ಆದಮೇಲೆ ನೆಕ್ಸ್ಟು ಇಯರು ಅವರು ಯಾವುದೋ ಹಬ್ಬದಲ್ಲಿ ಸಿಕ್ಕಾಗ ಮಾತಾಡಿಕೊಂಡು ಮಾಮೂಲಿ ಮಾತಾಡಿದ್ದಾರೆ. ಅವಾಗ ಅಮ್ಮನೂ ಕ್ಷಮಿಸಿದ್ರು, ಅವರು ಕ್ಷಮಿಸಿ ಚೆನ್ನಾಗಿ ಮಾತಾಡಿದ್ರು. ಬಟ್ ಏನಂದ್ರೆ, ಇದು ಹೋದ ವರ್ಷ ಆಗಿಲ್ಲದೆ ಇದ್ರೂ ಕೂಡ ಅವರು ಸೈಲೆಂಟಾಗಿ ಇತ್ಕೊಂಡೆ ಕ್ಯೂರ್ ಮಾಡ್ಕೊಂಡ್ರು, ಅವ್ರು ಹೀಲ್ ಮಾಡ್ಕೊಂಡ್ರು. ಆಮೇಲೆ ಮತ್ತೆ ಸಂಬಂಧಗಳು ಒಂದ್ ಮಾಡ್ಕೊಂಡ್ರು. ಇವತ್ತು ನಮಗೆ ಸಂಬಂಧಗಳನ್ನ ಒಂದ್ ಮಾಡ್ಕೊಳ್ಳೋದಕ್ಕೆ ಈಗ ವಾಟ್ಸಪ್ಪು ಇವೆಲ್ಲ ಏನು ಇಂಟರ್ನೆಟ್ ಇದೆ, ಹಾಗೆ ನೋಡೋಕ್ಕೋದ್ರೆ ಬೇಗ ಒಂದಾಗಬೇಕಿತ್ತು ನಾವು. ಅದಿರೋದಕ್ಕೆ ಇನ್ನಷ್ಟು ದ್ವೇಷಗಳು ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಟೆಕ್ನಾಲಜಿನ ನಾವು ಹೇಗೇಗೋ ಬಳಸ್ಕೊಳ್ತಾ ಇದ್ದೀವಿ. ಅವಾಗಿನ ಕಾಲದಲ್ಲಿ ಹಾಗೆಲ್ಲ ಇರ್ತಾ ಇರಲಿಲ್ಲ. ಅವರು ಈ ಥರ ಬ್ಲಾಕ್ ಮಾಡೋದು, ಸ್ಟೇಟಸ್ ಹಾಕೋದು, ಆ ಥರದ್ದೆಲ್ಲ ಮಾಡ್ತಾ ಇರಲಿಲ್ಲ. ಡೈಲಿ ದ್ವೇಷ ಸಾಧಿಸ್ತಾ ಇರಲಿಲ್ಲ, ಸುಮ್ಮನೆ ಇದ್ಬಿಡ್ತಾ ಇದ್ರು, ವರ್ಷಾನ್ಗಟ್ಲೆ ಸುಮ್ಮನೆ ಇದ್ಬಿಡ್ತಾ ಇದ್ರು. ಭಾವನೆಗಳನ್ನ ಆನ್ಲೈನ್ಗಳ ಮೂಲಕ ತೋರಿಸ್ತಾ ಇರಲಿಲ್ಲ, ಅವಾಗ ಇರ್ಲೂ ಇಲ್ಲ. ಓಕೆ, ಆದ್ರೆ ನಾವೇನ್ ಮಾಡ್ತಾ ಇದ್ದೀವಿ, ಬೇಕೆಂದೇ ಮೆಸೇಜ್ ನೋಡದೆ ಇರೋದು, ಬ್ಲೂಟಿಕ್ ಬರದ ಹಾಗೆ ಮೆಸೇಜ್ ನೋಡಿ ಸುಮ್ಮನಾಗೋದು, ಮಿಸ್ ಕಾಲ್ ಇದ್ದರೂ ವಾಪಸ್ ಕಾಲ್ ಮಾಡದೇ ಇರೋದು, ಫೋನ್ ಎತ್ಕೊಳ್ದೇ ಇರೋದು, ತಿಂಗ್ಳಾನುಗಟ್ಟಲೆ ಆದ್ರೂ ಕೂಡ ಫೋನ್ ಮಾಡದೇ ಇರೋದು, ಪರಸ್ಪರ ದೂರ ಆಗ್ತಾ ಇದ್ದೀವಿ. ಮಾತನಾಡಿದರೆ ಅರ್ಥವಾಗುವಷ್ಟು ಮೆಸೇಜ್ನಲ್ಲಿ ಮಾತನಾಡಿದ್ರೆ ಅರ್ಥವಾಗುವಷ್ಟು ಮೆಸೇಜ್ನಲ್ಲಿ ಅರ್ಥ ಆಗಲ್ಲ, ಆದ್ರೂ ಮೆಸೇಜ್ನಲ್ಲೇ ಜಗಳ ಆಡ್ತಾ ಇರ್ತೀವಿ. ಓಕೆ, ಅದು ಸತ್ಯ ಅಲ್ವಾ? ನೀವು ಕಾಲ್ ಮಾಡಿ ಮಾತಾಡಿದಾಗ ಒಂದು ಸೆಂಟೆನ್ಸ್ ನಿಮಗೆ ಅರ್ಥ ಆಗೋ ರೀತಿಗೂ, ನೀವು ಮೆಸೇಜ್ ಮಾಡಿದಾಗ ಈಗ ನನಗೆ ನಿನ್ನ ಜೊತೆ ಮಾತಾಡೋಕ್ಕೆ ಇಷ್ಟ ಇಲ್ಲ, ಪ್ಲೀಸ್ ಆಮೇಲೆ ಮಾತಾಡೋಣ ಅಂತ ಏನೋ ಟೈಪ್ ಮಾಡಿರ್ತೀವಿ ಅಂತ ಅನ್ಕೊಳ್ಳಿ. ಅದು ಅವ್ರು ಹೆಂಗೆ ಓದ್ಕೊಂತಾರೆ ಗೊತ್ತಾ? ಅವರ ಟೋನಲ್ಲಿ, ಅವರ ವಾಯ್ಸಲ್ಲಿ, ಅವರ ವೇರಿಯೇಷನ್ಸಲ್ಲಿ ಓದ್ಕೊಳ್ತಾರೆ. ಈಗ ನಾನು ನಿನ್ನ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ, ಸುಮ್ಮನೆ ಇದ್ಬಿಡು ಅಂತ ಅವ್ರು ಅನ್ಕೊಳ್ತಾರೆ. ಹಿಂಗೆ ಬೈತಿದ್ಯಾ ಅಂದ್ಬಿಟ್ಟು ವಾಪಸ್ ಅವ್ರು ಬೈತಾರೆ. ನಾವು ಮತ್ತೆ ನಮ್ಮ ಫೀಲಿಂಗ್ಸಲ್ಲಿ ಅದನ್ನು ಆ್ಯಡ್ ಮಾಡಿಕೊಂಡು ಜಗಳ ಜಾಸ್ತಿ ಆಗ್ತಾ ಇರುತ್ತೆ ಮೆಸೇಜಲ್ಲಿ. ಫೋನ್ ಮಾಡಿದಾಗ ಮೇ ಬಿ ಒಂದು 10 ನಿಮಿಷ ಆಗೋ 10 ನಿಮಿಷ ಆಗುತ್ತೆ ಜಗಳ, ಬಟ್ ಮೆಸೇಜಲ್ಲಿ 1 ಅವರ್ 2 ಅವರ್ ಎಳ್ದು ಬಿಡುತ್ತೆ. ಆದರೂ ನಾವು ಮೆಸೇಜಲ್ಲೇ ಜಗಳ ಆಡ್ತಾ ಇದ್ದೀವಿ. ಯಾವ ತಂತ್ರಜ್ಞಾನ ಸಂಪರ್ಕ ಸಾಧನಗಳಿಲ್ಲದಿದ್ದರೂ ನಮ್ಮ ಹಿರಿಯರು ಪರಸ್ಪರ ಸೇತುವೆ ಕಟ್ಟಿದ್ದಾರೆ. ಆದರೆ ಎಲ್ಲ ಸಂಪರ್ಕ ಸಾಧನಗಳಿದ್ದರೂ ನಾವು ಗೋಡೆ ಕಟ್ಟಿಕೊಂಡಿದ್ದೇವೆ. ಅಂದರೆ ವ್ಯಾಪ್ತಿ ಪ್ರದೇಶದ ಹೊರಗಡೆ ಇದ್ದೀವಿ. ನಾವು ಯಾವ ಥರ ಆನ್ಲೈನ್ಗಳಲ್ಲಿ ಬದುಕ್ತಾ ಇದ್ದೀವಿ, ಸಂಬಂಧಗಳನ್ನು ಹೇಗೆ ದೂರ ಮಾಡ್ಕೊಳ್ತಾ ಇದ್ದೀವಿ. ಆ್ಯಂಡ್ ಲೈಕ್ ಮಾಡೋಕ್ಕೆ ನಮಗೆಷ್ಟು ಈಗೋ, ಆ್ಯಂಡ್ ಒಬ್ರು ಲೈಕ್ ಮಾಡಿಲ್ಲ ಅಂದರೆ ನಮಗೆ ದ್ವೇಷ, ನಮ್ಮೋರು ನಮ್ಮ ಏನು ವಿಶ್ ಮಾಡಲಿಲ್ಲ ನಮಗೆ ಅಂದರೆ ಕೋಪ, ನಮ್ಮ ಬಗ್ಗೆ ಸ್ಟೇಟಸ್ ಆಗಿಲ್ಲ ಅಂದರೆ ಕೋಪ, ನಾವು ಅವ್ರ ಬಗ್ಗೆ ಹಾಕಿಲ್ಲ ಅಂದರೆ ಕೋಪ. ಸೊ ಎಲ್ಲ ನಾವು ಡೈಲಿ ದ್ವೇಷದಲ್ಲಿ ಬದುಕ್ತಾ ಇದ್ದೀವಿ. ಒಂದ್ಸಲ ಜಗಳ ಆಡಿ ಕಿತ್ತಾಡ್ಕೊಂಡು ಮತ್ತು ನಾಳೆ ಸರಿ ಹೋಗೋ ಥರ ಅಲ್ಲ. ಈ ಯುಗದಲ್ಲಿ, ಆನ್ಲೈನ್ ಇಂಟರ್ನೆಟ್ ಯುಗದಲ್ಲಿ ಇಂಟರ್ನೆಟ್ ಮೂಲಕ ಜಗಳಗಳು, ದ್ವೇಷಗಳು ಜಾಸ್ತಿ ಮಾಡ್ಕೊಳ್ತಾ ಇದ್ದೀವಿ. ಸೊ ವ್ಯಾಪ್ತಿ ಪ್ರದೇಶದ ಹೊರಗಡೆ ಹೋಗಬೇಡಿ ಅನ್ನೋದನ್ನ ಹೇಳ್ತಿದ್ದಾರೆ. ಸೊ ನಾಳೆ ವ್ಯಾಪ್ತಿ ಪ್ರದೇಶದ ಹೊರಗಡೆ ಹೋಗೋದಕ್ಕೆ ಎನರ್ಜಿ ಲೆವೆಲ್ ಹೇಗೆ ಕನೆಕ್ಟ್ ಮಾಡ್ಕೊಬೇಕು, ಯಾವ ವ್ಯಕ್ತಿಗಳ ಜೊತೆ ನಮಗೆ ಇರೋಕ್ಕಾಗತ್ತೆ, ಯಾವ ವ್ಯಕ್ತಿಗಳ ಜೊತೆ ಇರೋಕ್ಕಾಗಲ್ಲ, ವ್ಯಾಪ್ತಿ ಪ್ರದೇಶದ ಹೊರಗೆ ಅಂದರೆ ಏನು, ಒಳಗೆ ಅಂದರೆ ಏನು ಅನ್ನೋ ಕನ್ಕ್ಲೂಷನ್ ಏನಿದೆ ಅದನ್ನು ನಾಳಿನ ಎಪಿಸೋಡಲ್ಲಿ ನೋಡೋಣ. ಓವರಾಲ್ ಇವತ್ತೇನು ಅರ್ಥ ಆಯಿತು ಅಂತ ಕಮೆಂಟ್ ಮಾಡಿ. Thank you.